ನೋಡಿರಿ, ಈ ರೀತಿಯಾದ ಒಂದು ಬೀಜ ಇರ್ತಾವೆ. ಆ ಬೀಜದಿಂದ ನಾವು ಮನೆಯಲ್ಲೇ ಕೈಕಾಲು ನೋವಿಗೆ, ಸೊಂಟ ನೋವಿಗೆ, ಬೆನ್ನು ನೋವಿಗೆ ಒಂದು ಔಷಧಿಯನ್ನು ಮಾಡ್ಕೊಂಡು ಕುಡಿತೀವಿ ಉತ್ತರ ಕರ್ನಾಟಕದ ಕಡೆದವರು. ಯಾವ ಬೀಜ ಅಂತ ನೀವು ಕಮೆಂಟ್ ಒಳಗೆ ಹೇಳ್ರಿ ನನಗೆ. ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋನು ಬರ್ರಿ. ಕಮೆಂಟ್ ಒಳಗೆ ಹೇಳ್ರಿ ಇದನ್ನು ಯಾವ ಬೀಜ ಅಂತ ಹೇಳ್ಕಿಸಿಂದ ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬರ್ರಿ. ನಮಸ್ಕಾರ ಸ್ನೇಹಿತರೆ, ನೋಡಿರಿ, ನೀವು ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿರಿ, ಈ ಚಳಿಗಾಲಕ್ಕೆ ಮೈಕೈ ನೋವು, ಸೊಂಟ ನೋವು, ಬೆನ್ನು ನೋವು, ಈ ಕುತ್ತಿಗೆ ನೋವು, ಸಂದು ನೋವು ಎಲ್ಲ ಇರ್ತಾವಲ್ರಿ, ಅವಕ್ಕೊಂದು ಮನೆಯಲ್ಲೇ ಮಾಡ್ಕೊಳ್ಳುವಂಥ ಔಷಧಿಯನ್ನು ಹೇಳ್ಕೊಡ್ತೀನಿ. ಅಂದರೆ ರೆಮಿಡಿ ನೋಡ್ಕೊಳ್ರಿ. ಇವೇನು ಹೇಳ್ರಿ ನನಗೆ ಕಮೆಂಟ್ ಒಳಗೆ, ಯಾವ ಬೀಜ ಇವು, ಇವತ್ರಿಂದ ಒಂದು ರೆಮಿಡಿ ಮಾಡೋದನ್ನು ಹೇಳ್ಕೊಡ್ತೀನಿ ನಾನು. ಒಬ್ಬರಿಗೆ ಆದರೆ ಒಂದೇ ಚಮಚೆ ತೊಗೋಬೇಕು. ಇವನ್ನ ರಾತ್ರಿನ ನಾನು ನೆನೆ ಇಟ್ಕೊಂಡಿದ್ದೆ ನೋಡಿರಿ, ನೆನೆದು ಬಿಟ್ಟಾವೀಗ. ರಾತ್ರಿನ ಸ್ವಲ್ಪ ನೆನೆ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ 5 ನಿಮಿಷದೊಳಗನೆ ಮಾಡ್ಕೋಬೋದು ನೋಡಿರಿ. ಇದನ್ನು ಎಲ್ಲರೂ ಕುಡಿಬೋದು. ಇದನ್ನು ಬಾಣಂತಿಯರು, ಈಗ ಋತುಮತಿಯರಾಗಿರ್ತಾರಲ್ರಿ ಹೆಣ್ಮಕ್ಳು, ಅವ್ರಿಗೂ ಕೊಡ್ಬೋದು. ಬೆಸ್ಟ್ ರೆಮಿಡಿ ನೋಡಿರಿ ಇದು ಸೊಂಟ ನೋವಿಗೆ, ಮೈಕೈ ನೋವಿಗೆ, ಕೈಕಾಲು ನೋವಿಗೆ ಎಲ್ಲದಕ್ಕೂ ಭಾಳ ಬೆಸ್ಟ್ ನೋಡಿರಿ. ಇದನ್ನು ಮಾಡೋದನ್ನು ತೋರಿಸ್ತೀನಂತ ನಾ ಈಗ. ಇಲ್ಲೇ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕ್ಕೋತೀನಿ ಅದಕ್ಕೆ. ಅವು ನೀರು ಸ್ವಲ್ಪ ಕುದಿಯುವಂಗಾಗಲಿ, ಕಾಯಲೆವು ನೋಡಿರಿ. ಇದನ್ನು ನಾನು ರಾತ್ರಿನ ನೆನೆ ಇಟ್ಕೊಂಡಿದ್ದೆ. ಹೆಂಗೆ ಕಾಜು ಕಾಜು ಥರ ಬಂದೈತೆ ನೋಡಿರಿ ಇದು ಬೀಜ. ಈ ಬೀಜದ ಹೆಸರೇನು, ಇದ್ರ ಹೆಸರೇನು ಅಂತ ಹೇಳ್ರಿ, ನಾನು ಲಾಸ್ಟಿಗೆ ಹೇಳ್ತೀನಿ. ವಿಡಿಯೋ ಲಾಸ್ಟ್ ತನಕ ನೋಡಿರಿ, ಎಂಡ್ ತನಕ ನೋಡಿರಿ, ಗೊತ್ತಾಗ್ತೈತಿ ಈ ರೆಮಿಡಿಯಿಂದ ಏನು ಈ ಬೀಜದಿಂದ ಏನು ಮಾಡ್ಕೊಳ್ಳೋದು ಅಂಥೇಳಿ. ರಾತ್ರಿನ ನೆನೆ ಇಟ್ಕೊಂಡ್ರೆ ಕಾಜಿನ ಥರ ಬಂದಾವ ನೋಡ್ರಿ, ಹೆಂಗೆ ತೇಲ್ತಾವ. ಭಾಳ ಬೆಸ್ಟ್ ರೆಮಿಡಿ ನೋಡ್ರಿ ಇದು. ದಿನ ವಾರದಾಗ 2 ಸರ್ತಿ ಆದರೂ ಮಾಡ್ಕೊಂಡು ಕುಡಿಬೇಕು. ಯಾಕಂತಂದ್ರೆ ಭಾಳ ಹೀಟ್ ಇದು, ದಿನ ಕುಡಿಬಾರ್ದು. ಬಾಣಂತಿಯರಿಗೆ ದಿನ ಕೊಡ್ತಿರ್ತಾರೆ ರೀ, ಅಂದ್ರೆ ಈಗ ಹೊರಗಿನವ್ರಿಗೆ ವಾರದಾಗ 2 ಸರ್ತಿ ಮಾಡ್ಕೊಂಡು ಕುಡಿಬಹುದು. ಅದು ನೀರು ಕುದಿಲಕ್ಕೆ ಸ್ಟಾರ್ಟ್ ಆಯ್ತು. ಈಗ ಇದನ್ನು ಸೇರಿಸ್ಕೊಂಡ್ಬಿಡ್ಬೇಕು. ಇದು ಒಂದು ಸುತ್ತು ಕುದಿಬೇಕಿದು.
ನೋಡಿರಿ, ಇದಕ್ಕೆ ಒಂದು ಸ್ವಲ್ಪ ಬೆಲ್ಲನ ಸೇರಿಸ್ಕೊಂಡು ಬಿಡ್ತೀನಿ. ಬೆಲ್ಲನೂ ಸೇರಿಸ್ಕೊಂಡಿನೂ ಕುದಿಸ್ಬೇಕು ಅದನ್ನು. ನೋಡಿರಿ, ಕುದೀತಾ ಇದೆ ಈಗ. ನಾ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ತುಪ್ಪನ ಸೇರಿಸ್ಕೊತೀನಿ. ತುಪ್ಪನೂ ಜಾಸ್ತಿ ಹಾಕ್ಕೋಬಾರ್ದ್ರಿ. ಇದಕ್ಕೆ ಹಿಂಗನೂ ಕುಡಿಬಹುದು, ಇಲ್ಲ ಸ್ವಲ್ಪ ತಂಪನ್ನು ಹಾಲು ಹಾಕ್ಕೊಂಡು ಕುಡಿಲೂಬಹುದು. ಎರಡೂ ಥರನೂ ಹಾಲು ಸೇರ್ಲಾರ್ದವರು, ಹಾಲು ಯಾರಿಗೆ ಇಷ್ಟ ಇರೋಂಗಿಲ್ಲ ಅವರು ಹಿಂಗೇನೂ ಕುಡಿಬಹುದು ಇದನ್ನು. ನೋಡಿರಿ, 2 ಅಥವಾ 3 ಸಾಮಾನ್ದೊಳಗೆ ಈ ಥರ ಮನೆಯಲ್ಲೇ ಒಂದು ಔಷಧಿ ರೆಡಿ ಮಾಡ್ಕೋಬೋದು. ಇದಕ್ಕೆ ಮೂಳೆನೂ ಗಟ್ಟಿ ಆಗ್ತಾವತ್ರಿ. ಇದಕ್ಕೆ ಬಾಣಂತಿಯರಿಗೆ ಕೊಡ್ತಾರೆ ಇದನ್ನು, ಋತುಮತಿ ಆದವ್ರಿಗೂ ಕೊಡ್ತಾರೆ. ನೋಡಿರಿ, ಮಾಡ್ಕೊಂಡು ಕುಡೀರಿ, ಎಷ್ಟು ಬೆಸ್ಟ್ ನೋಡಿರಿ ಇದು. ಅಗ್ದಿ ರಾತ್ರಿ ನೆನೆ ಇಟ್ಕೊಂಡ್ಬಿಟ್ರೆ 5 ನಿಮಿಷದೊಳಗೇನೆ ಆಗಿಬಿಡ್ತದೆ ನೋಡಿರಿ. ಇದಕ್ಕೆ ಒಂದಕ್ಕೆ ನಾನು ಹಾಲು ಸೇರಿಸ್ಕೊಂಡು ಬಿಡ್ತೀನಿ ಈಗ. ಎಷ್ಟು ಮಸ್ತ್ ಇರ್ತೈತೆ ನೋಡಿರಿ. ಹಾಲು ಸೇರಿಸ್ಕೊಂಡು ಕುಡಿಬೋದು ಮತ್ತು ಹಾಗೇನೂ ಕುಡಿಬೋದು. ನೋಡಿರಿ, ಎಷ್ಟು ಮಸ್ತ್ ಇರ್ತೈತೆ ನೋಡಿರಿ. ಮನೆಯಲ್ಲೇ ಮಾಡ್ಕೊಂಡು ಕುಡೀರಿ. ನೋಡಿರಿ, ಈ ಬೀಜದ ಹೆಸರು ಆಳ್ವೆ. ಈಗ ಮಾಡ್ಕೊಂಡು ಕುಡಿದ್ರಿ ಮೈಕೈ ನೋವು, ಸೊಂಟ ನೋವು, ಕೈ ಕಾಲು ನೋವು ಏನೂ ಬರಂಗಿಲ್ಲ ನೋಡಿರಿ ಚಳಿಗಾಲಕ್ಕೆ. ಈಗ ಮಾಡ್ಕೊಂಡು ನೀವು ಒಂದು ಸರ್ತಿ ಮನೆಯಲ್ಲಿ ಮಾಡ್ಕೊಂಡು ಕುಡೀರಿ. ನೋಡಿರಿ, ಎಷ್ಟು ಬೆಸ್ಟ್ ಆಗೈತೆ ನೋಡಿರಿ ಇದು. ವಾರದಾಗ 2 ಸರ್ತಿ ಕುಡಿಬೇಕ್ರಿ. ಈಗ ವಯಸ್ಸಾದವ್ರಿಗೆ, ಚಿಕ್ಕ ಮಕ್ಕಳಿಗೆ ಎಲ್ಲರಿಗೂ ನಡೀತದೆ ರೀ, ಎಲ್ಲರೂ ಕುಡಿಬೋದು. ಈಗಂತೂ ಎಲ್ಲರಿಗೂ ಸೊಂಟ ನೋವು, ಬೆನ್ನು ನೋವು, ಕೈಕಾಲು ನೋವು ಅಂತಿರ್ತಾರಲ್ಲ, ಅವರೆಲ್ಲರೂ ಮಾಡ್ಕೊಂಡು ಕುಡಿಬೋದು ಈ ರೀತಿಯಾಗಿ. ಭಾಳ ಬೆಸ್ಟ್ ರೆಮಿಡಿ ನೋಡಿರಿ ಇದು, ಮನೆಯಲ್ಲೇ ಮಾಡ್ಕೊಂಡು ಕುಡಿಯೋದು. ನೀವು ಒಂದು ಸರ್ತಿ ಟ್ರೈ ಮಾಡಿರಿ. ಹೆಂಗೆ ಬಂದಿದೆ ಅಂತ ನಾ ಮಾಡಿದ್ದು ಕಮೆಂಟ್ ಒಳಗೆ ಹೇಳ್ರಿ. ಈ ಬೀಜದ ಹೆಸರು ಏನಂತ ಕಮೆಂಟ್ ಒಳಗೆ ಹೇಳ್ರಿ ನೀವು. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.